ಪಾಂಡವಪುರ ಪಟ್ಟಣದ ಕಾಳೇನಹಳ್ಳಿ ಗ್ರಾಮದಲ್ಲಿ ಬೆಂಗಳೂರು ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ಸಂಸ್ಥೆ, ಬೈಫ್ ಸುಸ್ಥಿರ ಜೀವನಾಧಾರ ಅಭಿವೃದ್ಧಿ ಸಂಸ್ಥೆ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಮಿಶ್ರತಳಿ ನಾಟಿ ಹಸು ಹಾಗೂ ಕರುಗಳ ಪ್ರದರ್ಶನ ಹಾಗೂ ಉತ್ತಮ ಹಸುಗಳಿಗೆ ಬಹುಮಾನ ವಿತರಣೆ ಸಮಾರಂಭ ನಡೆಯಿತು. ಹಸುಗಳ ಪ್ರದರ್ಶನದಲ್ಲಿ ಪಶುವೈದ್ಯರು ಗ್ರಾಮದಿಂದ ಪ್ರದರ್ಶನಕ್ಕೆ ಕರೆತಂದಿದ್ದ ಹಸು ಹಾಗೂ ಕರುಗಳನ್ನು ಪರೀಕ್ಷಿಸಿ ಉತ್ತಮ ಹಸು ಕರುವಿನ ಮಾಲೀಕರಾದ ರೈತರಿಗೆ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಿಇಒ ಶಂಕರ್ ನಾರಾಯಣ್ ಕುಮಾರ್ ಅವರು ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಂಸ್ಥೆಯ associate vice president HV Jagadish, Sunkatannur ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಶೀಲ ಶಿವಮಾದೇಗೌಡ, ಸಂಸ್ಥೆಯ ಮುಖ್ಯಸ್ಥ ಪಂಡಿತ್ ಪಾಟೀಲ್, ಶಿವರುದ್ರ ಸೇರಿದಂತೆ ಅನೇಕರಿದ್ದರು.